ಹಾಯ್, ಹಲೋ, ನಮಸ್ತೆ. Yogitha Geetha Vlogs ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ತರಕಾರಿ ಸಾರು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಇದರಲ್ಲಿ ಒಂದು ವಿಷಯ ಹೇಳಬೇಕಾಯಿತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ನಾನು. ಈ ನಡುವೆ ವಿಡಿಯೋ ಬಿಡ್ತಾ ಇಲ್ಲ, ಹಾಗೂ ಹಳೆ ವೀಡಿಯೋಗಳೆಲ್ಲ ಇದೆ. ಇನ್ನು ಮುಂದೆ ಕಂಟಿನ್ಯೂ, ಯಾಕೆಂದರೆ ಎಡಿಟಿಂಗ್ ಮಾಡೋದು ಸ್ವಲ್ಪ ನನಗೆ ಕಷ್ಟ ಅನ್ನಿಸ್ತಾ ಇದೆ. ವೀಡಿಯೋ ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ವಾಯ್ಸ್ ನೋಟ್ ಕೊಡಬೇಕು ಅನ್ನೋದೆಲ್ಲ ಒಂದು ಸ್ವಲ್ಪ ತಲೆ ದಿಮ್ ಅಂದಂಗಾಗುತ್ತೆ, ಮತ್ತು ಒಂದು ಸ್ವಲ್ಪ ಮೈಂಡು ಡಿಸ್ಟರ್ಬ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಡಿಟಿಂಗ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ಆದರೆ ತುಂಬ ಹಳೆ ವೀಡಿಯೋಸ್ ಎಲ್ಲ ಇದೆ. ಇನ್ನು ಮುಂದೆ ಸ್ವಲ್ಪ ಸುಧಾರಿಸ್ಕೊಂಡು ಒಂಚೂರು ಚೂರು ಎಡಿಟಿಂಗ್ ಮಾಡಿ ಮತ್ತು ವಾಯ್ಸ್ ನೋಟು ಬಿಟ್ಟು ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ಮತ್ತು ಇವತ್ತು ಒಂದು ವಿಶೇಷತೆ ಹೇಳಬೇಕಾಯಿತು, ಅದಕ್ಕೋಸ್ಕರ ತರಕಾರಿ ಸಾಂಬಾರು ಮಾಡ್ತಾಯಿದ್ನಲ್ಲ, ಸರಿ, ಅದರಿಂದಾಗಿ ನಿಮಗೆ ಈ ವಿಷಯ ಹೇಳೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ನಾನು ಮಾಡ್ತಾ ಇರೋದು. ನೋಡಿ, ಇವಾಗ ತರಕಾರಿ ಸಾರು ಮಾಡ್ತಾಯಿದ್ದೀನಿ. ಮತ್ತು ಬೇಳೆ ಬೇಯಿಸ್ಕೊಂಡು ನಾನು ಹೀಗೆ ಮಾಡೋದು, ಆದರೆ ಇದರಲ್ಲಿ ಸ್ವಲ್ಪ ಚೇಂಜ್ ಇರಲಿ, ಸಾರು ಏನಾರ ಡಿಫ್ರೆಂಟಾಗಿ ಬರುತ್ತಾ ಅನ್ನೋ ಕಾರಣಕ್ಕೋಸ್ಕರ ಬೇಳೆ ಎಲ್ಲ ಕೂಗಿಸ್ಕೊಂಡು ಮತ್ತು ತರಕಾರಿ ಎಲ್ಲ ಹಾಕಿ, ಖಾರದ ಪುಡಿ ಹಾಕಿ, ಉಪ್ಪು ಹಾಕಿ ಒಂದು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ, ಒಗ್ಗರಣೆ ಕೊಡೋಣ ಅನ್ನೋ ಕಾರಣಕ್ಕೋಸ್ಕರ. ನಾನು ಮಾಡೋದು ಬೇರೆ ಥರ, ಇನ್ನೊಂದ್ಸಲ ಯಾವತ್ತಾದರೂ ಹೇಳ್ತೀನಿ. ಮತ್ತು ಈಗ ಮೇಯ್ನ್ ಪಾಯಿಂಟ್ ಬಂದೆ ನೋಡಿ. ಮೊದಲೆಲ್ಲ ಒಗ್ಗರಣೆಗೆ ನಾನು ಜಾಸ್ತಿ ಎಣ್ಣೆ ಹಾಕ್ತಾಯಿದ್ದೆ, 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೆ. ಈಗ ಒಂದೇ ಸ್ಪೂನ್ ಎಣ್ಣೆ ಹಾಕೋದು. ಏಕೆಂದರೆ ಹುಷಾರು ತಪ್ಪಿದ ಮೇಲೆ ನನಗೆ ಎಣ್ಣೆ ನೋಡಿದ್ರೇ ಒಂಥರ ಮೊಕ್ಕೊಡ್ದಂಗೆ ಆಗುತ್ತೆ, ಒಂಥರ ವಾಮಿಟ್ ಬರೋಂಗಾಗುತ್ತೆ, ಆ ರೀತಿ ಫೀಲ್ ಆಗಿಬಿಟ್ಟೈತೆ. ಯಾವುದಕ್ಕೆ ಆಗಲಿ ಪ್ರತಿ ಇದಕ್ಕೂ ಅಷ್ಟೇ ಎಣ್ಣೆ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ ಇವಾಗ. ಹುಷಾರು ತಪ್ಪಿದ್ರಿಂದ ಏನು ಬೆನಿಫಿಟ್ ಸಿಕ್ತೋ ಸಿಗಲಿಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಣ್ಣೆನ ಕಮ್ಮಿ ಯೂಸ್ ಮಾಡ್ತಾಯಿದ್ದೀನಿ. ಅದೇ ಇವತ್ತಿನ ಮುಖ್ಯ ವಿಷಯ. ಹಂಗೆ ಒಗ್ಗರಣೆಗೆ ಎಣ್ಣೆ ಕೊಡ್ತಾಯಿದ್ದಾನೆ. ನಮ್ಮ ಮಿಸ್ ಅಂತೂ ತುಂಬ ಖುಷಿಯಾಗಿರ್ತಾರೆ, ಸದ್ಯ ಎಣ್ಣೆ ಅಂತೂ ಕಮ್ಮಿ ಮಾಡಿದ್ರಲ್ಲ, ನಂಗೆ ಅದೇ ಖುಷಿ ಅಂತ ಅವರಂತೂ ಖುಷಿ ಪಟ್ಟಿರ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹಾಗೆ ಶೇರ್ ಮಾಡಿ, ಹಾಗೆ Subscribe ಕೂಡ ಮಾಡಿ. Thank you.